ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ನಿಮ್ಮೆಲ್ರಿಗೂ ಸ್ವಾಗತ. ಸಂಚಿಕೆ ಶುರುವಿನಲ್ಲೇ ಮೀನಾ ಶಾಂತಿಗೆ ಕಾಫಿ ತಂದು ಕೊಟ್ಟಿರ್ತಾಳೆ. ಆದರೆ ಅವಳು ಕೇಳಿರೋದು ಟೀ ಆಗಿರುತ್ತೆ. ಆದರೆ ಮೀನಾ ಯಾವುದೋ ಯೋಚನೆಯಲ್ಲಿ ಕಾಫಿ ತಂದು ಕೊಟ್ಟಿರ್ತಾಳೆ. ಶಾಂತಿ ಬೈತಿರ್ತಾಳೆ. ಅದಕ್ಕೆ ಮೀನಾ, ಅತ್ತೆ ನಾನು ಟೀನೇ ಮಾಡ್ಕೊಂಬಂದಿದ್ದು ಅಂತ ಹೇಳ್ತಾಳೆ. ಹಾಗಾದ್ರೆ ಏನು ಹೇಳ್ತಿದ್ಯಾ, ನಾನು ಹಲ್ಲುಜ್ದಿರ ಟೀ ಕುಡಿತಾ ಇದ್ದೀನಿ ಅಂತ ಹೇಳ್ತಿದ್ಯಾ? ಬೆಳಗ್ಗೆನೇ ಇಷ್ಟುದ್ದ ಪೇಸ್ಟ್ ಹಾಕೊಂಡು ಹಲ್ಲುಜ್ಕೊಂಬಂದಿದ್ದೀನಿ, ಬೇಕಾದರೆ ರೋಹಿಣಿ ನೀನೊಂದ್ಸಲ ಕುಡ್ದು ನೋಡಮ್ಮ ಅಂತ ಕೊಡೋಗೋದಕ್ಕೆ ಹೋಗ್ತಾಳೆ. ಮನೋಜ ಹೇಳ್ತಾನೆ, ಏ ಬೇಡ ಬೇಡ ರೋಹಿಣಿ, ಆ ಥರ ಎಲ್ಲ ಕುಡಿಬಾರ್ದು, ಅಮ್ಮ ಬೇರೆ ಹಲ್ಲುಜ್ಜಿದಾರೋ ಇಲ್ವೋ ಏನೋ, ಹೈಜೀನ್ ಮೇಂಟೈನ್ ಮಾಡಬೇಕು, ಹಾಗೆಲ್ಲ ಕುಡಿಬಾರ್ದು ಅಂತ ಹೇಳ್ತಾನೆ. ಓಹೋ ಕುತ್ಕೊಳ್ಳು ಸುಮ್ಮನಿರೋ, ನಾನು ಕುಡ್ದಿರೋ ಅವಳೇನಾದರೂ ಕುಡಿದ್ಬಿಟ್ರೆ ಸತ್ತೋಗ್ಬಿಡ್ತಾಳೆ. ನೀನು ಚಿಕ್ಕ ವಯಸ್ಸಲ್ಲಿದ್ದಾಗ ಬಾಯಿ ತುಂಬ ಮಣ್ಣಾಕೊಂಡು ಉರುಳಾಡ್ತಿದ್ದೆ, ಆವಾಗ ಯಾವ ಹೈಜಿನಿಕ್ ನೆನಪಿರಲಿಲ್ಲ, ಇವಾಗ ಹೈಜಿನಿಕ್ ಬಗ್ಗೆ ಮಾತಾಡ್ತಾನೆ ಅಂತ ಹೇಳಿದಾಗ, ಅಯ್ಯೋ ಹಾಗೇನಿಲ್ಲ ಕುಡಿಯುತ್ತೆ ಅಂತ ಕುಡಿದು ನೋಡ್ಬಿಟ್ಟು, ಹ್ಞೂ ಇದು ಕಾಫಿನೇ ಐತೆ ಅಂತ ರೋಹಿಣಿನೂ ಹೇಳ್ತಾಳೆ. ಈಗ ಶಾಂತಿ, ಏನೇ ಅಂದ್ಕೊಂಡಿದ್ದೀಯ ನೀನು ನನ್ನನ್ನು, ಇಷ್ಟಕ್ಕೂ ನಿನ್ಗೇನು ಬೇಕು ಅಂತ ಈ ಥರ ಮಾಡ್ತಿದ್ದೀಯ ಅಂತಾಳೆ. ಅಯ್ಯೋ ಸಾರಿ ಅತ್ತೆ, ಯಾವುದೋ ಗಮನದಲ್ಲಿ ಈ ಥರ ಮಾಡಿಬಿಟ್ಟೆ ಅನ್ನೋಕ್ಕೆ, ಓ ಗಮನ ಎಲ್ಲ ಅಲ್ಲಿದೆ, ಹೂವಿನ ಮಾರ್ಕೆಟು ಇವ್ರ ಅಮ್ಮನ ಮನೇಲಿ, ಆ ಕಡೆ ಜ್ಞಾನ ಇಟ್ಕೊಂಡು ಈ ಕಡೆ ಕೆಲಸ ಮಾಡ್ತಿರ್ತಾಳೆ. ಶಾಂತಿ ಎಷ್ಟು ಹೇಳಿದ್ರು ಮೀನಾ ಮಾತಾಡ್ದಿರನೇ ಸೈಲೆಂಟಾಗಿ ನಿಂತಿರ್ತಾಳೆ. ಶಾಂತಿ ಹೇಳ್ತಾಳೆ, ಏನೇ ಆಗಿದೆ ನಿನಗೆ, ಮೂರು ದಾರಿಲಿ ಮಂತ್ರಿಸಿಟ್ಟಿರೋ ನಿಂಬೆಹಣ್ಣು ಥರ ಹಾಗೆ ನಿಂತಿದೆಯಲ್ಲ ಅಂತ. ಮನೋಜ್ ಹೇಳ್ತಾನೆ, ಅಯ್ಯೋ ಅಮ್ಮ ದೆವ್ವ ಇಟ್ಕೊಂಡಿರ್ಬೇಕು ಅಂತ. ಬೇತಾಳ ಯಾವತ್ತಿದ್ರು ವಿಕ್ರಮನ್ ಬೆನ್ನ ಮೇಲೆ ಹತ್ತೋದು, ಬೇತಾಳನ ಮೇಲೆ ಬೇತಾಳ ಹತ್ತಲ್ಲ ಅಂತ ಹೇಳ್ತಾಳೆ. ಇವಾಗ ಮೀನಾ ಸರಿ ಐತೆ ಟೀ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೊರಡ್ತಾಳೆ. ಹ್ಞೂ ಅಮ್ಮ ಟೀನೇ ಮಾಡಿಕೊಡು ಅಂತ ಶಾಂತಿನೂ ಹೇಳ್ತಾಳೆ. ಇವಾಗ ರವಿನೂ ಮತ್ತು ಶ್ರುತಿ ಮನೆಗೆ ಬರ್ತಾರೆ. ಮನೆಗೆ ಬಂದು ಮೀನಾನ ಕರೀತಿರ್ತಾರೆ. ಸೂರ್ಯನ ವಿಡಿಯೋ ನೋಡಿದ್ರತ್ತೆ ಫುಲ್ಲು ವೈರಲ್ ಆಗಿಬಿಟ್ಟಿದೆ, ಹಾಗೆ ಹೇಗೆ ಅಂತೆಲ್ಲ ಹೇಳ್ತಿರ್ತಾರೆ. ಮನೆಯವರು ಎಲ್ಲ ಬಂದು ಸೇರ್ತಾರೆ. ಆದರೆ ಯಾರಿಗೂ ಏನು ಅಂತ ಗೊತ್ತಿರಲ್ಲ. ಏನಾಯಿತು ಅಂತ ಹೇಳೋ ಅಷ್ಟರಲ್ಲಿ ಸೂರ್ಯನೇ ಹಾರ ಹಾಕೊಂಡು ಬರ್ತಾನೆ. ಈ ಕಡೆ ಮನೋಜ, ಓ ಮೋಸ್ಟ್ಲಿ ಯಾವುದೋ ಕಾಯಿಲೆ ಮನುಷ್ಯನ ಗುದ್ಬಿಟ್ಟು ಸಾಯಿಸ್ಬಿಟ್ಟವನು, ಅವ್ರ ಮನೆಯವರೆಲ್ಲ ಖರ್ಚುಳಿತು ಅಂತ ಹೇಳಿ ಇವ್ನಿಗೆ ಹಾರ ಹಾಕಿ ಸ್ವೀಟು ಕೊಟ್ಟು ಕಳಿಸಿರ್ಬೇಕು ಅಂತ ಹೇಳ್ತಾರೆ. ಇದಕ್ಕೂ ಮುಂಚೆನೇ ರಂಗನಾಥ್ ಬೈತಿರ್ತಾರೆ, ಒಂದು ನಾಗ್ ಮಾಡ್ಲಾ ಒಂದು ಕಾಳಕ್ ಮಾಡ್ಲಾ, ಬಾಯಿ ಬಿಟ್ಟರೆ ಬರೀ ವಿಷಯನೇ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ ಅಂತ. ಆದರೂ ಮನೋಜನ್ಗೆ ಬುದ್ಧಿನೇ ಬಂದಿರಲ್ಲ. ಈಗ ಸೂರ್ಯ ನಡೆದಿರೋ ವಿಷಯನೆಲ್ಲ ಹೇಳ್ತಾನೆ. ಪ್ರೆಗ್ನೆಂಟ್ ಲೇಡಿನ ಆ ಕಾರಲ್ಲಿ ಹಾಸ್ಪಿಟ್ಲ್ ಕರ್ಕೋಗ್ತಾ ಇದ್ದೆ, ಮಗು ಅಡ್ಡಡ್ಡ ತಿರ್ಕೊಂಬಿಟ್ಟಿತ್ತು, ಹೊಟ್ಟೆ ನೋವಂತೂ ತುಂಬ ಒದ್ದಾಡ್ತಿದ್ರು, ನನ್ನ ಕೈಲಿ ಆಗೋದೇ ಇಲ್ಲ ಅಂತ. ಇದು ಯಾಕೋ ಹಾಸ್ಪಿಟ್ಲಿಗೂ ಹೋಗೋಕೆ ಯಾರಿಗೂ ಆಗಲ್ಲ ಅಂತ ಹೇಳ್ಬಿಟ್ಟು ನವರಂಗ್ ಹೂವಿನ ಮಂಡಿ ಹತ್ರ ಕರ್ಕೋಗ್ಬಿಟ್ಟೆ. ಅಲ್ಲಿರ್ತಾರಲ್ಲ, ಅಲ್ಲಿರೋರು ಬಂದು ಟ್ರೀಟ್ಮೆಂಟ್ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಟ್ರೀಟ್ಮೆಂಟ್ ಮಾಡ್ತಿದ್ದಂಗೆ ಒಂದು ಸ್ವಲ್ಪ ಹೊತ್ತಿಗೆ ಕುಯ್ಯ ಕುಯ್ಯ ಅಂತ ಸೌಂಡ್ ಬರ್ತಿತ್ತು. ಆ ಮಗು ಅಡ್ಡಡ್ಡ ತಿರ್ಕೊಂಡಿದ್ದಿದ್ದು ಹೆಂಗೆ ಉದ್ದುದಾಗೋಯ್ತು ಅಂದರೆ, ನಂಗೆ ಗೊತ್ತಿಲ್ದಿರಲ್ಲ ಹಂಸ ಹತ್ತಿಸ್ಬಿಟ್ನಲ್ಲ, ಆವಾಗ ಮಗು ಕರೆಕ್ಟಾಗಿ ಆಗ್ಬಿಟ್ಟಿದೆ ಅಂತ. ಡಾಕ್ಟ್ರು ರೋಡಲ್ಲೆಲ್ಲ ಓಡಾಡ್ತಿರ್ತಾರಂತ ರೋಹಿಣಿ ಕೇಳ್ತಾಳೆ. ಡಾಕ್ಟ್ರಲ್ಲ, ಅವ್ರು 8-10 ಮಕ್ಕಳನ್ನೆಲ್ಲ ಎತ್ತು ಆಡಿಸಿ ಬೆಳೆಸಿರೋರು, ಅವ್ರಿಗಿಂತ ಬೇಕಾ ಅಂತ ಹೇಳ್ಬಿಟ್ಟು ಅಲ್ಲಿದ್ದು ಒಬ್ಬ ಅಮ್ಮನೂ ಹೇಳ್ತಿದ್ರು, ಆಗಿನ ಕಾಲದಲ್ಲಿ ಈ ಥರ ಎಲ್ಲ ಆಗ್ಬಿಟ್ರೆ ಎತ್ತಿನ ಗಾಡೀಲಿ ಕರ್ಕೊಂಡು ಹೋಗ್ತಿದ್ದಾರಂತೆ, ಅಡ್ಡಡ್ಡ ಇದ್ದಿದ್ದು ಮಗು ನೆಟ್ ನೆಟ್ಗಾಗ್ಬಿಡ್ತಿತ್ತಂತೆ ಅಂತ ಇವರಿಷ್ಟೆಲ್ಲ ಮಾತಾಡ್ತಿದ್ರು. ರೋಹಿಣಿಗೆ ಮನಸ್ಸಲ್ಲಿ ಕಳಮಳ ಇರುತ್ತೆ. ಮಗು ಅಂತ ಹೇಳ್ತಿದ್ದಂಗೆ ಅವಳಿಗೊಂಥರ ಖುಷಿ ಸಂತೋಷ ಎಲ್ಲ ಆಗ್ತಿರುತ್ತೆ. ಆಮೇಲೆ ಸೂರ್ಯ ಹೇಳ್ತಾನೆ, ಆ ಮಗುನ ತಂದು ನನ್ನ ಕೈಗೆ ಕೊಟ್ಟರು ಆ ಮಗುನು ನಮ್ಮ ಮೀನಮ್ಮ ಕಟ್ತಾಳಲ್ಲ ಹೂವು ಅಷ್ಟೇ ತೂಕವಾಗಿ ಬಿಳಿ ಬಿಳಿ ಅಂತ ಕಣ್ಬಿಟ್ಕೊಂಡು ನೋಡ್ತಾಯಿತ್ತು, ನನಗಂತೂ ತುಂಬ ಖುಷಿ ಆಯಿತು ಅಂತ ಹೇಳ್ತಿರ್ತಾನೆ. ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಅಂತ ಮನೋಜ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಒಳ್ಳೆ ಮನ್ಸಿರೋರ್ಗೆ ಯಾವಾಗೂ ಒಳ್ಳೇದೇ ಆಗುತ್ತೆ ಕಣೋ ಅಂತ. ಈ ಕಡೆ ಶಾಂತಿ, ಅಯ್ಯೋ ಹಾಸ್ಪಿಟ್ಲಲ್ಲಿ ರೋಡಲ್ಲಿ ಎಲ್ಲರಿಗೂ ಮಕ್ಕಳಾಗ್ತಿದೆ, ಈ ಮನೇಲಿ ಮಾತ್ರ ಯಾರಿಗೂ ಮಕ್ಕಳಾಗ್ತಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಆಗತ್ತೆ ಕಣೆ, ಆಗೋ ಟೈಮ್ಗೆ ಎಲ್ಲರಿಗೂ ಆಗುತ್ತೆ ಅಂತ. ಅದರಲ್ಲೂ ನಮ್ಮ ಸೂರ್ಯ ಬೇರೆ ಇಷ್ಟು ಒಳ್ಳೆ ಕೆಲಸ ಮಾಡ್ಬಿಟ್ಟು ಬಂದಿದ್ದಾನೆ, ಫಸ್ಟ್ ಅವ್ರಿಗೆ ಮಗು ಆಗೋದು ಅಂತ ಹೇಳ್ತಾನೆ. ಅದೇಗಾಗ್ಬಿಡುತ್ತೆ, ಈ ಮನೆಗೆ ಮೊದಲನೇ ಮಗ ಮನೋಜ, ಮನೋಜನ್ಗೆ ಫಸ್ಟ್ ಮಗು ಆಗಬೇಕು ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಸೂರ್ಯ, ಆಗಲಿ ಬಿಡ್ತಾಯಿ, ಯಾರು ಬೇಡ ಅಂದಿದ್ದು, ನಾವಿನ್ನೂ ರೂಮ್ ಕಟ್ಟಬೇಕು, ಅದಾದಮೇಲೆ ಮಕ್ಕಳು ಮರಿಯಲ್ಲ ಅಂತ ಹೇಳ್ತಾನೆ. ಓ, ಒಟ್ಟಿಗೆ ಷಷ್ಠಿ ಪೂರ್ತಿಗೆ ಅಪ್ಪ ಅಮ್ಮ ಆಗ್ಬಿಡಾರಂದ್ಬಿಡಿ ಅಂತ. ನಮ್ದಿರಲಿ, ನಿಮ್ಮ ಶತಮಾನೋತ್ಸವಕ್ಕೆ ನಿಮ್ಮ ಅಜ್ಜಿ ತಾತ ಮಾಡಿಬಿಟ್ಟು ಫುಲ್ ಸೆಲೆಬ್ರೇಷನ್. ನೀನಂತೂ ಕನ್ನಡಕ ಹಾಕೊಂಡು ಮಗುನ ಮಾತಾಡಿಸ್ತಿರ್ಬೇಕು, ಆ ಥರ ಆಗುತ್ತೆ ಅಂತ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಮಗು ಅವ್ರ ಪರ್ಸ್ನಲ್ ವಿಷಯ, ಅದ್ರ ಬಗ್ಗೆ ಎಲ್ಲ ಯಾಕೆ ಈ ಥರ ಮಾತಾಡ್ತಾರೆ? ಎನಿವೇಸ್ ಕಂಗ್ರ್ಯಾಚುಲೇಷನ್ಸ್, ನೀವಂತೂ ಒಳ್ಳೆ ಕೆಲಸ ಮಾಡಿದ್ದೀರಾ, ನಿಮ್ಮ ವಿಡಿಯೋ ಪೂರ್ತಿ ಸೋಷಿಯಲ್ ಮೀಡ್ಯಾದಲ್ಲಿ ವೈರಲ್ ಆಗ್ತಿದೆ ಅಂತ ಹೇಳ್ತಾಳೆ. ಏನಪ್ಪ, ನಂಗೆ ಸೋಷಿಯಲ್ ಆಗಲ್ಲ, ಸೈನ್ಸು ಆಗಲ್ಲ, ಈ ವೈರಲ್ ಫೀವರ್ ಅಂತೂ ಆಗೋದಿಲ್ಲ, ಆದರೂ ಈ ಥರ ಎಲ್ಲ ಚೆನ್ನಾಗಿ ಓಡ್ತಾ ಇದೆ ಅಂತ ಸೂರ್ಯ ಹೇಳ್ತಾನೆ. ಮನೋಜನ ಹೇಳ್ತಾನೆ, ಏನೋ ಒಳ್ಳೆ ಕೆಲಸ ಮಾಡಿದೆ ಕಂಗ್ರಾಸ್ ಅಂತ ಹೇಳ್ಬಿಟ್ಟು ಅವನು ಹೊರಡ್ತಾನೆ. ರೋಹಿಣಿಯನ್ನು ಸೂರ್ಯ ನೋಡ್ಕೊಂಡು ನೋಡ್ಕೊಂಡೆ ಹೊರಡ್ತಾಳೆ. ಈ ಕಡೆ ಮೀನಾ ಹತ್ರ ಸೂರ್ಯ ಏನೇನೋ ಹೇಳ್ತಿರ್ತಾನೆ, ಈ ಥರ ಕಮೆಂಟ್ ಬಂದಿದೆ, ಆ ಥರ ಕಮೆಂಟ್ ಬಂದಿದೆ ಅಂತ. ಬಟ್ ಅವಳು ಅದು ಯಾವುದಕ್ಕೂ ರಿಯಾಕ್ಟೇ ಮಾಡ್ತಿರಲ್ಲ, ಅವಳು ಅದೇ ಯೋಚನೆಯಲ್ಲಿ ಇರ್ತಾಳೆ. ಏನೈತಿ ನಿನಗೆ, ಹುಷಾರಿಲ್ವೇನೆ ಅಂತ ಸೂರ್ಯ ಏನೇ ಕೇಳಿದ್ರು ಏನೂ ಹೇಳೋದಿಲ್ಲ. ನೀವು ನೀರು ಕೇಳಿದ್ರೆ ಅಲ್ವಾ ತೊಗೊಬರ್ತೀನಿ ಅಂತ ಹೊರಟ್ಬಿಡ್ತಾಳೆ. ಈ ಕಡೆ ಸೂರ್ಯನಿಗೆ ಡೌಟ್ ಆಗ್ತಿರ್ತಾನೆ, ನಾನು ನೀರು ಕೇಳದ್ನ ಅಂತ. ಮೀನಾ ಮತ್ತೆ ಅಡುಗೆ ಮನೇಲಿ ಹೋಗಿ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಅಲ್ಲಿಗೆ ಶ್ರುತಿ ಬರ್ತಾಳೆ ನೀರು ಕುಡಿಯೋದಕ್ಕೆ. ಏನಾಯಿತು, ನೀವು ಯಾಕೆ ಹೀಗಿದ್ದೀರಾ, ಸೂರ್ಯವ್ರು ಏನಾದರೂ ಅಂದ್ರ, ಏನು ಮಾಡಿದ್ರು, ಏನು ಹೇಳಿ ಏನು ಹೇಳಿ ಅಂತ ತುಂಬ ಫೋರ್ಸ್ ಮಾಡಿ ಕೇಳ್ತಿರ್ತಾಳೆ. ಮೀನಾ ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ನಾನೇ ಕೇಳ್ತೀನಿ ಬಿಡಿ ಸೂರ್ಯವ್ರ ಹತ್ರ ಅಂತ ಹೇಳೋಕೆ ಹೋಗ್ತಾಳೆ. ಅಯ್ಯೋ ಆ ಥರ ಏನೂ ಇಲ್ಲ, ಅವ್ರು ನಂಗೆ ಏನೂ ಅಂದಿಲ್ಲ, ಮತ್ತೇನಾಯ್ತು ಹೇಳು ಅಂದಾಗ ಹೇಳ್ತೀನಿ, ಬಟ್ ಯಾರ ಹತ್ರನೂ ಹೇಳಬಾರ್ದು ನೀವು ಅಂತ ಹೇಳ್ತಾಳೆ. ಆದರೆ ಈ ಥರ ರೋಹಿಣಿ ಅವರು ಚೆಕಪ್ಗೆ ಹೋಗ್ತಿದ್ರಲ್ಲ ಹಾಸ್ಪಿಟ್ಲಿಗೆ ಅಂತ ಹೇಳ್ತಾಳೆ. ಅದು ಗೊತ್ತಿರೋ ವಿಷಯನೇ ಅಲ್ವಾ, ಮಗುವಾಗ್ಲಿಂದ ಚೆಕಪ್ ಮಾಡಿಸ್ತಿದ್ದೀನಿ ಅಂತ ಎಲ್ಲರ ಹತ್ರನೂ ಹೇಳಿದ್ರಲ್ವಾ ಅಂತ ಹೇಳ್ತಾಳೆ. ಅದೆಲ್ಲ ಶ್ರುತಿ, ಅವ್ರು ಚೆಕಪ್ ಮಾಡ್ಸೋಕೆ ಹೋಗ್ತಿರೋದು ಎರಡನೇ ಪ್ರೆಗ್ನೆನ್ಸಿಗಂತೆ, ಎರಡನೇ ಮಗು ಆಗ್ತಿಲ್ಲ ಅನ್ನೋದಕ್ಕಂತೆ. ಈ ವಿಷಯ ಕೇಳಿ ನಂಗೆ ತುಂಬಾ ಶಾಕ್ ಆಯಿತು ಅಂತ ಹೇಳ್ತಾಳೆ. ಆದರೂ ಈ ವಿಷಯ ಯಾರ ಹತ್ರನೂ ಹೇಳಬಾರ್ದು ಅಂತ ಹೇಳ್ತಾಳೆ. ಆದರೂ ನಾನು ಅವ್ರ ಹತ್ರನೇ ಹೋಗಿ ಕೇಳ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಅಂತ ಹೇಳ್ತೀರಾ, ಈ ವಿಷಯ ನಿಮ್ಗೆ ಯಾರು ಹೇಳಿದ್ದು ಅಂದರೆ ನಾನು ಅಂತ ಹೇಳ್ತೀರಾ? ಸುಮ್ಮನೆ ಇರಿ ಶ್ರುತಿ, ಈ ಒಂದಲ್ಲ ಒಂದಿನ ಗೊತ್ತಾಗಲೇಬೇಕಲ್ವಾ ಇರಿ ಅಂತ ಹೇಳ್ಬಿಟ್ಟು ಯಾರಿಗೂ ಹೇಳಬೇಡಿ ಅಂತ ಮತ್ತೆ ಹೇಳ್ತಾಳೆ ಅವಳು. ಬಟ್ ಆದರೂ ಶ್ರುತಿಗೆ ತಡೆಯೋಕ್ಕಾಗ್ದಿರ ನನ್ನ ಬಾಯಲ್ಲಿದ್ದರೆ ಮಾತು ಬೆಂಕಿ ಇಟ್ಕೊಂಡಿರೋ ಥರ ಆಗುತ್ತೆ ಅಂತ ಹೇಳಿ ರವಿ ಹತ್ರ ಎಲ್ಲ ಹೇಳ್ಬಿಡ್ತಾಳೆ. ಅವ್ನು ರವಿ ಅದಕ್ಕೆ ಹೇಳಿದ್ದಾರೆ ಅಂದಮೇಲೆ ಇದು ನಂಬೋ ವಿಷಯನೇ ಅಂತ ಅವನು ಅನ್ಕೊತಾನೆ. ಇವಳೇನೋ ಇವಳ ತಲೆಯಲ್ಲಿರೋದನ್ನೆಲ್ಲ ಕ್ಲಿಯರ್ ಮಾಡಿಬಿಟ್ಟು ನನ್ನ ತಲೆಗೆ ಬತ್ತಿ ಇಟ್ಬಿಟ್ಟು ಹೊಂಟೋದ್ಲಲ್ಲಪ್ಪ ಅಂತ ಅವನೋಗಿ ಸೂರ್ಯನ ಹತ್ರ ಅದೇ ವಿಷಯ ಹೇಳ್ಬಿಡ್ತಾನೆ. ಈ ಥರ ಎಲ್ಲ ವಿಷಯ ಇದೆಯಾ, ಏನಿದು ಅಂತ ಸೂರ್ಯ ಮತ್ತೆ ಯೋಚನೆ ಮಾಡ್ಕೊಂಡು ಅವನೋಗಿ ಈ ವಿಷಯನ ಇಲ್ಲಿಗೆ ಬಿಡಬಾರ್ದು ಅಂತ ಅವ್ರ ಅಪ್ಪನ ಹತ್ರ ಹೇಳ್ತಾನೆ, ಅಂದರೆ ರಂಗನಾಥ್ ಹತ್ರ. ರಂಗನಾಥ್ ಹತ್ರ ಹೇಳಿದಾಗ ಏನು ಈ ವಿಷಯನ ಇಷ್ಟು ಸುಲಭವಾಗಿ ಹೇಳ್ತಿದ್ಯಲ್ಲ, ಈ ವಿಷಯನ ಇಲ್ಲಿಗೆ ಬಿಟ್ಟರೆ ಸರಿ ಇರಲ್ಲ ಅಂತ ಹೇಳಿ ರಂಗನಾಥ್ ಹೋಗಿ ಆ ವಿಷಯನ ಶಾಂತಿ ಹತ್ರ ಹೇಳ್ತಾನೆ. ಈ ವಿಷಯ ಶಾಂತಿಗೆ ಗೊತ್ತಾಗೋ ಅಷ್ಟರಲ್ಲಿ ಈ ಥರ ಎಲ್ಲ ಆಗಿದೆ ಅಂತ ಶಾಂತಿ ಹೋಗಿ ರೋಹಿಣಿನ ಕೇಳ್ತಾಳೆ. ಅದು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟು ನಡೆದಿರುತ್ತೆ. ನನ್ನಿಂದನೇ ಇದನ್ನೆಲ್ಲ ಮುಚ್ಚಿಟ್ಟಿದ್ಯಾ ನೀನು, ನಿನ್ಗೆ ಹೇಳಿದೆ ತಾನೇ ನನ್ನಿಂದ ಏನು ಮುಚ್ಚಿಡಬಾರ್ದು ಅಂತ ರೋಹಿಣಿ ಹತ್ರ ಶಾಂತಿ ಕೇಳ್ತಾ ಇರ್ತಾಳೆ. ಇದನ್ನೆಲ್ಲ ನೆಕ್ಸ್ಟ್ ಸಂಚಿಕೆಯಲ್ಲಿ ತೋರಿಸ್ತಾರೆ. ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ.